ಸದೃಢ ದೇಶ ನಿರ್ಮಾಣ ಮಾಡುವಲ್ಲಿ ಮತದಾನವು ಮಹತ್ತರ ಪಾತ್ರ ವಹಿಸುತ್ತದೆ. ಪ್ರಜಾಪ್ರಭುತ್ವದ ದೇಶದಲ್ಲಿ ಮತದಾನವು ನಮ್ಮ ಮೂಲ ಹಕ್ಕುಗಳ ಜೊತೆಯಲ್ಲಿ ಸಮಾಜದ ಆರೋಗ್ಯದ ದೃಷ್ಟಿಯಿಂದಲೂ ತುಂಬಾ ಮುಖ್ಯ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರಾಜಣ್ಣ ಸಂಕಣ್ಣನವರ್ ಅಭಿಪ್ರಾಯಪಟ್ಟಿದ್ದಾರೆ. ಶಿವಮೊಗ್ಗದ ಆಚಾರ್ಯ ತುಳಸಿ ರಾಷ್ಟ್ರೀಯ ವಾಣಿಜ್ಯ ಕಾಲೇಜಿನ IQAC, NSS, Red Cross, Rover Rangers ಘಟಕಗಳ ವತಿಯಿಂದ ಆಯೋಜಿಸಿದ್ದಂತಹ ಮತದಾನ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ರಾಜಣ್ಣ ಸಂಕಣ್ಣನವರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಟಿಎನ್ಸಿಸಿ ಕಾಲೇಜಿನ ಪ್ರಾಚಾರ್ಯೆ ಪ್ರೊಫೆಸರ್ ಮಮತಾ ಪಿಆರ್, ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಸಹ ಕಾರ್ಯದರ್ಶಿಗಳಾದ ಜಿ ವಿಜಯ್ ಕುಮಾರ್, ಎನ್ಎಸ್ಎಸ್ ಅಧಿಕಾರಿ Professor S Jagadish, Professor Nagaraj, Professor Manjunath ಇನ್ನು ಮುಂತಾದವರು ಹಾಜರಿದ್ದರು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ
ಉಪನ್ಯಾಸಕ ವೃಂದದವರೇ ಮತ್ತು ವೇದಿಕೆಯ ಮುಂಭಾಗಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನೀವೆಲ್ಲರೂ ಈಗಾಗಲೇ ಮತದಾನವನ್ನು ಮಾಡುವಂಥ ಹಕ್ಕನ್ನು ಹೊಂದಿದ್ದೀರಿ, ಹೌದಲ್ವಾ? ಎಷ್ಟು ಜನ ನೀವು ವೋಟರ್ ಲಿಸ್ಟಲ್ಲಿ ನಿಮ್ಮ ಹೆಸರನ್ನು ಸೇರಿಸ್ಕೊಂಡಿದ್ದೀರಿ ಹೇಳಿ ಮೊದಲು ನೋಡಿ. ಎಷ್ಟು? ಕೆಲವೇ ಕೆಲವು ಆಗಿದೆಯಾ? ಇಷ್ಟು ಆಗಿದೆಯಾ? ಎಲ್ಲರೂ ಮತದಾನವನ್ನು, ನಿಮ್ಮ ಮತದಾನದ ಹಕ್ಕನ್ನು ನೋಂದಾಯಿಸಿಕೊಂಡಿದ್ದಲ್ಲಿ ತುಂಬ ಸಂತೋಷ. ಈಗಾಗಲೇ ಪ್ರಾಸ್ತಾವಿಕ ಭಾಷಣದಲ್ಲಿ ಎಲ್ಲ ಈಗಾಗಲೇ ಹೇಳಿದ್ದಾರೆ. ನಾವು ಇವತ್ತಿನ ದಿನ ನಮ್ಮ ದೇಶ ಪ್ರಪಂಚದಾದ್ಯಂತ ಅತಿ ದೊಡ್ಡದಾದಂಥ ಪ್ರಜಾಪ್ರಭುತ್ವ. ಹೀಗಾಗಿ ಎಲ್ಲರಿಗೂ ಸಹ ನಾವು ಈ ಒಂದು ಜಾಗೃತಿಯನ್ನು ಮೂಡಿಸಬೇಕಾಗಿದೆ.
ಚಾಲನೆ ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಈ ಕಡೆ ಬಾ, ಈ ಕಡೆ ಬಾ. ನೀವು ಹಿಂದೆ.